ಎಲ್ರಿಗೂ ನಮಸ್ಕಾರ. Welcome to my channel. E Dina Namde. ಒಂದೇ ಮನೆಯಲ್ಲಿ ಬೆಳೆದಂಥ ಅಕ್ಕ ತಂಗಿ ಆದ್ರೂ ಒಬ್ಬೊಬ್ಬರ ಸ್ವಭಾವ ಒಂದೊಂದು ರೀತಿಯಾಗಿರುತ್ತೆ. ಅದೇ ಥರ ನಮ್ಮ ಈ ಕಥೆಯಲ್ಲಿ ಬರುವಂತಹ ಅಕ್ಕ ತಂಗಿಯ ಸ್ವಭಾವ ಕೂಡ ಬೇರೆ ಬೇರೆ. ತಂಗಿ ಎಲ್ಲರನ್ನ ನೋಡಿ ಅವರಲ್ಲಿ ಇರುವಂತಹ talent ನ್ನು ಗುರುತಿಸಿ ಹೊಗಳುವಂಥವಳಾಗಿದ್ದರೆ, ಅಕ್ಕ ತದ್ವಿರುದ್ಧ. ಅಂದರೆ ಯಾರನ್ನೂ ಕೂಡ ಹೊಗಳುವಂತಹ ಮನಸ್ಥಿತಿ ಅವಳಿಗಿರೋದೇ ಇಲ್ಲ. ತಾನೇ ಸರ್ವಶ್ರೇಷ್ಠ ಅನ್ನುವಂತಹ ಅಹಮ್ಮನ್ನ ತಾನು ಬೆಳೆಸ್ಕೊಂಡಿರ್ತಾಳೆ. ಇವರಿಬ್ಬರ ನಡುವಿನ ಸಂಭಾಷಣೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನಿಮಗೆ ಈ ಕತೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಒಂದು ಚಾನಲನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು. ಅಕ್ಕ, ಮನು ಅಣ್ಣನ ಮನೆಗೆ ಹೋಗ್ಬಿಟ್ರೆ ಎಷ್ಟು ಖುಷಿ ಅನ್ಸತ್ತಲ್ವಾ? ವೀಣಾ ಅತ್ತಿಗೆ ನೋಡೋದೇ ಒಂದು ಚಂದ. ನಂಗಂತೂ ನಿನ್ನೆ ದಿನ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ನನಗೇನು ಹಾಗನ್ಸಿಲ್ಲ, ಯಾವಾಗಲೂ ಇದ್ದಾಗೇನೆ ದಿನ ಇತ್ತು. ನಮ್ಮನೇಲೆಲ್ಲ ಹೇಗನ್ಸುತ್ತೋ ಅದೇ ಥರ ಇತ್ತು ಅಷ್ಟೆ. ನೀನು ಏನೇ ಹೇಳು ಅಕ್ಕ, ವೀಣಾ ಅತ್ತಿಗೆ ಒಂದು ರೀತಿ ಆಲ್ರೌಂಡ್ರ್ ಇದ್ದಂಗೆನೆ. ನಿನ್ನೆ ಒಂದು ರಂಗೋಲಿ ಹಾಕಿದ್ರಲ್ಲ, ಎಷ್ಟು ಚೆನ್ನಾಗಿತ್ತು ಅಲ್ವಾ ಅದು? ಏನು ಚೆನ್ನಾಗಿತ್ತು? ಅದೇನು ರಂಗೋಲಿ ಅಂತ ಹೇಳ್ತಾರ? ಆ ಕಲರ್ ಕಾಂಬಿನೇಷನ್ನು. ರಂಗೋಲಿ ಅಂತಂದರೆ ಯಾವಾಗ್ಲೂ ಎಳೆಗಳು ತೆಳ್ಳಗೆ ಬರಬೇಕು, ಆ ಥರ ಏನಿರಲಿಲ್ಲ ಅದು. ಓ, ನೀನು ಹಾಕ್ತೀಯಲ್ಲ ಆ ಥರ ಇರಬೇಕೇನೋ ರಂಗೋಲಿ. ಚುಕ್ಕಿ ಒಂದು ಕಡೆಗೆ, ರಂಗೋಲಿ ಎಳೆ ಒಂದು ಕಡೆಗೆ ಅಲ್ವಾ? ನಾನು ಅವ್ರಿಗಿಂತಾನೂ ಚೆನ್ನಾಗೇ ಹಾಕ್ತೀನಿ ರಂಗೋಲಿನ. ದಿನಾಗ್ಲೂ ಅಂದ ಚಂದವಾಗಿ ರಂಗೋಲಿ ಹಾಕ್ತಾ ಕೂತ್ಕೊಂಡ್ರೆ ತಿಂಡಿ ಯಾರು ಮಾಡ್ತಾರೆ ಬೆಳಗ್ಗೆ ಬೆಳಗ್ಗೆ? ಅದಕ್ಕೆ ಹಾಗಾಗುತ್ತೆ. ನೀಟಾಗಿ ಕೂತ್ಕೊಂಡು ಒಂದು ಗಂಟೆ ಹಾಕಿದರೆ ಚೆನ್ನಾಗೇ ಬರುತ್ತೆ ನಂದು ರಂಗೋಲಿ. ಸರಿ ಬಿಡು, ಹಾಗಿದ್ರೆ ಒಂದಿನ ನೀಟಾಗಿ ಕೂತ್ಕೊಂಡು ರಂಗೋಲಿ ಹಾಕು, ನೋಡೋಣ ಎಷ್ಟು ಚೆನ್ನಾಗಿ ಹಾಕ್ತೀಯ ಅಂತ. ಹಾಕು, ತೋರಿಸ್ತೀನಿ. ಬರ್ಫಿನೂ ಅಷ್ಟೇ, ಎಷ್ಟು ಚೆನ್ನಾಗಿ ಮಾಡಿದ್ರು. ನಾನು ಯಾವ್ಯಾವುದೋ ಥರ ಬರ್ಫಿ ಎಲ್ಲ ತಿಂದಿದ್ದೀನಿ, ಆದರೆ ಮನೆಯಲ್ಲೇ ಮಾಡಿ ಅಷ್ಟು ರುಚಿಯಾಗಿರೋದನ್ನು ತಿಂದೇ ಇರಲಿಲ್ಲ. ವಾವ್, ಎಷ್ಟು ಚೆನ್ನಾಗಿತ್ತು. ಬಾಯಲ್ಲಿಟ್ಟರೆ ಆಹಾ ಹಾಗೆ ಕರಗೋಗ್ತಾ ಇತ್ತು. ಈಗಲೂ ನೆನಪು ಮಾಡಿಕೊಂಡ್ರೆ ಬಾಯಲ್ಲೆಲ್ಲ ನೀರು ಬರುತ್ತೆ. ಚೆನ್ನಾಗಿ ಬರದೆ ಇನ್ನೇನಾಗುತ್ತೆ? ಬರ್ಫಿಗೆ ಇಷ್ಟು ತುಪ್ಪನೂ ಡ್ರೈ ಫ್ರೂಟ್ಸು ಸುರಿದ್ರೆ ಎಲ್ಲ ಬರ್ಫಿನೂ ಚೆನ್ನಾಗೇ ಬರುತ್ತೆ. ಹಾಗಾದರೆ ಲಾಸ್ಟ್ ಟೈಮ್ ನಾನು ನಿಮ್ಮ ಮನೆಗೆ ಬಂದಾಗ ನೀನು ತುಪ್ಪನೂ ಗೋಡಂಬಿ ಬಾದಾಮಿ ಎಲ್ಲ ಸುರದೆ ಮಾಡಿದ್ಯಲ್ಲ, ಅಷ್ಟೇನು ಚೆನ್ನಾಗಾಗಿರ್ಲಿಲ್ಲಲ್ಲ, ಯಾಕೆ? ಅವತ್ತು ನಿಮ್ಮ ಬಾವನ ಜೊತೆ ಜಗಳ ಆಗಿತ್ತು ನನಗೆ, ಅದಕ್ಕೆ ಹದ ಎಲ್ಲ ತಪ್ಪಿ ಹೋಯ್ತು. ಯಾವಾಗ್ಲೂ ಅಡುಗೆ ಮನೇಲಿ ಕಾನ್ಸಂಟ್ರೇಟ್ ಆಗಿ ಮಾಡಿದ್ರಷ್ಟೇ ಅಡುಗೆಗಳು ಚೆನ್ನಾಗಿ ಬರೋದು, ಅದಕ್ಕೆ ಹಾಗಾಯಿತು ಅಷ್ಟೇ. ಓ ಹಾಗಾ? ಹಾಗಿದ್ರೆ ಇನ್ನೊಂದಿನ ಒಳ್ಳೆ ಬರ್ಫಿ ಮಾಡಿಕೊಡು, ತುಪ್ಪ ಸುರಿದು ನೋಡೋಣ. ಮಾಡಿ ತೋರಿಸ್ತೀನಿ, ಅದಕ್ಕಿನ್ನೇನು. ನೀನು ಹೇಳ್ದೆಯಲ್ಲ ನಿಮ್ಮ ವೀಣಾತ್ಗೆ ಬಾಯಲ್ಲಿಟ್ಟರೆ ಕರಗುತ್ತೆ ಅಂತ, ನಾನು ಮಾಡೋ ಬರ್ಫಿ ಹಾಗಲ್ಲ, ಬಾಯಿಗೆ ಹಾಕಿದ ತಕ್ಷಣ ನುಂಗೆ ಹೋಗ್ಬೇಕು, ಆ ರೀತಿ ಮಾಡಿ ತೋರಿಸ್ತೀನಿ. ಅಕ್ಕ, ನೀನಂತೂ ಕೂತ್ಕೊಂಡಲ್ಲೇ ಕೂತ್ಕೊಂಡಿದ್ದೆ, ಎದ್ದು ಬಂದಿಲ್ಲ ಹೊರಗಡೆ. ಅವ್ರ ಮನೆ ಗಾರ್ಡನ್ ಎಲ್ಲ ನೋಡಿದ್ಯಾ, ಎಷ್ಟು ಚೆನ್ನಾಗಿದೆ, ಎಷ್ಟು ವೆರೈಟಿ ಗಿಡಗಳನ್ನು ಬೆಳೆಸಿದ್ದಾರೆ. ಅಬ್ಬಾ, ಅದು ಎಲ್ಲಿಂದ ಜೋಪಾನ ಮಾಡ್ತಾರೋ ಪಾ ದೇವ್ರೇ. ಒಳಗಡೆನೂ ಅಷ್ಟೇ ಎಷ್ಟು ಪ್ಲ್ಯಾಂಟ್ಗಳನ್ನು ಇಟ್ಕೊಂಡಿದ್ದಾರೆ, ಅದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತಾರೋ. ನನಗಂತೂ ಒಂದೆರಡು ಪಾಟ್ಗಳನ್ನು ಇಟ್ಕೊಂಡೆ ಅದನ್ನೇ ಮೇಂಟೈನ್ ಮಾಡೋಕ್ಕಾಗದೆ ಈಗ ಬೇಡವೇ ಬೇಡ ಅಂತ ಒಂದಷ್ಟು ಆರ್ಟಿಫಿಷಿಯಲ್ ಗಿಡನೆಲ್ಲ ತಂದಿಟ್ಕೊಂಡಿದ್ದೀನಿ. ಈ ಗಿಡಗಳನ್ನೆಲ್ಲ ಜೋಪಾನ ಮಾಡೋದು ತುಂಬಾ ಕಷ್ಟ ಬಿಡು. ಆದ್ರೂ ವೀಣಾ ಅತ್ತಿಗೆನ ಮೆಚ್ಚಲೇಬೇಕು. ಹ್ಞೂ, ಬೆಳೆಸ್ತಾರೆ ಗಿಡಗಳನ್ನು, ಬೆಳೆಸದೆ ಇನ್ನೇನು. ನಮ್ಮ ಥರ ಅಡುಗೆ ಮನೇಲಿ ಕೆಲಸಗಳಿದ್ರೆ ಎಲ್ಲ ಹೋಗ್ತಿತ್ತು ಹಾರಿ ಆಕಾಶಕ್ಕೆ. ಅವ್ರಿಗೇನು ಅತ್ತೆ ಎಲ್ಲ ಮಾಡ್ತಾರೆ, ಬೇರೆ ಏನು ಕೆಲಸ ಇಲ್ವಲ್ಲ, ಹಾಗಾಗಿ ಗಿಡಗಳನ್ನು ಬೆಳೆಸ್ಕೊಳ್ತಾರೆ. ಸಮಯ ಇದ್ದರೆ ಯಾರಾದರೂ ಗಿಡಗಳನ್ನು ಬೆಳೆಸ್ಬೋದು. ಹಾಗಾದರೆ ಹೊರಗಿಟ್ಕೊಂಡಿದೆಯಲ್ಲ ಪಾಟು, ಅದೇನಕ್ಕೆ ಹಂಗಾಗಿದೆ? ನನಗೆ ಸಮಯ ಇಲ್ಲ, ಅದಕ್ಕೋಸ್ಕರ ಹಾಗಾಗಿದೆ ಅಷ್ಟೆ. ಓ ಹಾಗಾ? ಗಿಡಗಳನ್ನು ಬೆಳೆಸೋದು ಆಮೇಲೆ, ಮೊದಲು ನೀಟಾಗಿ ಗಿಡಗಳು ಅಂತ ಹೇಳೋದನ್ನ ಕಲ್ತ್ಕೋ. ಅದೇನು ಗಿಡಗಳು ಗಿಡಗಳು ಅಂತಿದ್ಯಾ? ನಾನು ಹೇಳೋದೇ ಹೀಗೆ. ಸಾಕು ಸುಮ್ಮನಿರಕ್ಕ, ಅದೆಲ್ಲ ಒಂದು ಆರ್ಟು. ಗಿಡಗಳನ್ನು ಬೆಳೆಸೋದು ಅಂದರೆ ಅದು ಈಸಿ ಅಲ್ಲ. ಸಾಕು ಸುಮ್ಮನೆ ಇರು, ಅದೆಲ್ಲ ಒಂದು ಕಲೆನ. ಅದಿನ್ನೇನು ಮಹಾ, ಏನೇನೋ ಮಾಡಿದ್ದೀನಿ ಬದುಕಿನಲ್ಲಿ, ಒಂದು ಗಾರ್ಡನ್ ಮಾಡೋದು ದೊಡ್ಡದಾ ನನಗೆ. ಅಮ್ಮ ತಾಯಿ, ಸರಿನಮ್ಮ, ನೀನು ಚೆನ್ನಾಗಿ ಗಾರ್ಡನ್ ಮಾಡಿ ನನ್ನ ಕರಿ ನೋಡೋಣ. ಅವರು ಅಂತ ಅಲ್ಲ ಅಕ್ಕ, ವೀಣಾತ್ಗೆ ಫ್ಯಾಮಿಲಿಲಿ ಎಲ್ಲರೂ ಒಂಥರ ಆ್ಯಕ್ಟಿವ್ ಇದ್ದಾರೆ, ಜೀವನದಲ್ಲಿ ಆರಾಮಾಗಿದ್ದಾರೆ. ಆ್ಯಕ್ಟಿವ್ ಆಗಿರದೆ ಇನ್ನೇನು ಮಾಡ್ತಾರೆ. ಮೊನ್ನೆ ಅವ್ರ ತಂಗಿ ಒಂದು ಹಾಡನ್ನು ಹಾಡಿದ್ದಾರೆ, ಅದನ್ನು ಕಳಿಸಿದ್ರು ವೀಣಾತ್ಗೆ ನನಗೆ. ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಗೊತ್ತಾ, ನಂಗಂತೂ ಅದನ್ನು ಕೇಳಿ ಖುಷಿ ಆಗ್ಬಿಡ್ತು, ಮತ್ತೆ ಮತ್ತೆ ಕೇಳಿದೆ. ಹ್ಞೂ, ಹಾಡ್ತಾರೆ, ಮ್ಯೂಸಿಕ್ ಕ್ಲಾಸಿಗೆ ಹೋಗ್ತಾರಲ್ಲ. ಏನಕ್ಕ ನೀನು ಮ್ಯೂಸಿಕ್ ಕ್ಲಾಸಿಗೆ ಹೋಗ್ಬಿಟ್ರೆ ಹಾಡೆಲ್ಲ ಚೆನ್ನಾಗಿ ಹೇಳೋಕ್ಕಾಗತ್ತಾ? ಸುರಿತಾರಲ್ಲ ಸಾವಿರಾರು ರೂಪಾಯಿನ, ಹಾಡದೆ ಇನ್ನೇನು, ಯಾರಾದರೂ ಆಡ್ಬೋದು. ಹಾಗಾದರೆ ನೀನು ಇನ್ನು ಮ್ಯೂಸಿಕ್ ಕ್ಲಾಸಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡು. ಯಾವಾಗ ಸ್ಟಾರ್ಟ್ ಮಾಡ್ತೀಯ ಅಂತ ನಂಗೊಂದು ಹೇಳ್ಬಿಡಮ್ಮ ತಾಯಿ, ನಾನು ಬರಲ್ಲ ನಿಮ್ಮನೆ ಕಡೆ. ನಾನು ಅದನ್ನೆಲ್ಲ ಮಾಡಲ್ಲ, ನನಗೇನು ಕೆಲಸ ಇಲ್ವಾ? ಮನೆ ಕೆಲಸ ಮಾಡಿದ್ರೆ ಅದರಲ್ಲಿದೆ, ಅಲ್ಲಿಗೆ ಹೋಗಿ ಸ್ಯಾರೇಗ ಅಂತ ಕಲ್ತ್ಕೊಂಡು ಏನು ಮಾಡೋದಿದೆ? ಅಬ್ಬಾ, ಸದ್ಯ ಬಚಾವಾದೆ ನಾನು. ವೀಣಾತ್ಗೆ ಈ ರೀತಿ ಮನೆ ಕೆಲಸಗಳನ್ನಷ್ಟೇ ಅಲ್ಲ, ಮಾತು ಕೂಡ ಎಷ್ಟು ಚೆನ್ನಾಗಿ ಆಡ್ತಾರೆ ಗೊತ್ತಾ? ನಂಗಂತೂ ಗೊತ್ತೇ ಇರಲಿಲ್ಲ ಅವ್ರು ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ.
ಅವರದ್ದು ಒಂದು ಲೇಡೀಸ್ ಕ್ಲಬ್ ಇದೆ. ಅದರಲ್ಲಿ ಮಹಿಳಾ ದಿನಾಚರಣೆ ದಿನ ಮಹಿಳೆಯರ ಬಗ್ಗೆ ಒಂದು ಸ್ಪೀಚ್ ಕೊಟ್ಟಿದ್ರು. ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಗೊತ್ತಾ ಅಕ್ಕ? ಮಹಿಳೆಯರು ಯಾವ ರೀತಿ ಇರಬೇಕು, ತಮ್ಮ ಜೀವನನ ಯಾವ ರೀತಿ ಲೈವ್ಲಿಯಾಗಿ ಇಟ್ಕೊಳ್ಬೇಕು, ಈ ಥರ. ನಂಗಂತೂ ತುಂಬ ಖುಷಿ ಆಯಿತು ಅದನ್ನು ಕೇಳಿ. ಸ್ಟೇಜ್ ಹತ್ತು ನಿಂತ್ಕೊಂಡ್ರೆ ಯಾರಿಗಾದ್ರೂ ಮಾತು ತಾನಾಗೇ ಬರುತ್ತೆ. ಅದೆಲ್ಲ ಏನೋ ಒಂದು ಬ್ರಹ್ಮವಿದ್ಯೆ ಅಲ್ಲ. ಓಹೋ, ಹೌದಾ? ಹಾಗಿದ್ರೆ ನಿನ್ನ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ಲ, ಅವತ್ತು ನೀನು ಹೆಂಗೆ ಮಾತಾಡಿದೀಯ ಅಂತ ನಿನ್ನ ಮಗ ನಂಗೆ ಹೇಳಿದ್ದಾನೆ. ಚಳಿಗಾಲದಲ್ಲಿ ನದಿಲಿ ಈಜಕ್ಕೆ ಹೋದವರಾಗೆ ಮಾತಾಡ್ದಿಯಂತೆ ನೀನು. ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳೋಕೆ ಯಾಕೆ ಈ ರೀತಿ ಬಿಗುಮಾನ ಇಟ್ಕೊಬೇಕು? ಸಾಕು, ಸುಮ್ಮನಿರ್ತೀಯ? ನಾನು ನೋಡ್ತಾ ಇದ್ದೀನಿ ಅವಾಗಿಂದ. ನಿಮ್ಮ ವೀಣಾ ಅತ್ತಿಗೇನು ಹೊಗಳೋದು ಬಿಟ್ರೆ ನಿನಗೇನು ಬೇರೆ ಕೆಲಸ ಇಲ್ವಾ? ನಾನು ನಿಮ್ಮ ಅಕ್ಕ ಎದುರುಗಡೆ ಕೂತಿದ್ದೀನಿ, ನನ್ನನ್ನು ಒಂದು ಮಾತು ಹೊಗಳ್ತೀಯ ನೀನು? ಯಾರನ್ನೋ ಹೊಗಳ್ತಾ ಇದ್ದೀನಿ ಅಂತಂದರೆ ನೀನು ತೆಗಳ್ತಾ ಇದ್ದೀನಿ ಅಂತ ಅಲ್ಲ, ಅಲ್ಲೇ ನೀನು ತಪ್ಪು ಮಾಡ್ತಿರೋದು. ನೋಡು ಅಕ್ಕ, ಸುಮ್ಮನೆ ನಿನ್ನ ಮನಸ್ಸಲ್ಲಿ ನೀನೇನೇನೋ ಅಂದ್ಕೊಳ್ತಾ ಇದೀಯ. ನಾನು ವೀಣಾತಿಗಿರೋ talent ನ್ನು ಹೇಳ್ತಾ ಇದ್ದೀನಿ ಬಿಟ್ಟರೆ ನಿಂಗೇನು talent ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೀನೇನೆ ಕಂಪೇರ್ ಮಾಡ್ಕೊಂಡು ಮಾಡಿಕೊಂಡು ನಂಗೂ ಅವೆಲ್ಲ ಬರುತ್ತೆ ನಂಗೂ ಅವೆಲ್ಲ ಬರುತ್ತೆ ಅಂತ ಹೇಳ್ತಿರೋದು ನೀನೇನೆ. ಹಾಗಾದರೆ ನಂಗೇನು ಟ್ಯಾಲೆಂಟೇ ಇಲ್ವಾ? ಅಕ್ಕ, ನೀನು ಮರ್ತಿದೀಯ, ನಿನ್ನಲ್ಲಿರೋ talent ನ್ನು ಕೂಡ ನಾನು ಸಂದರ್ಭ ಬಂದಾಗೆಲ್ಲ ಹೊಗಳ್ತಾನೆ ಬಂದಿದ್ದೀನಿ. ನಿನಗೆ ನೋಡು, ಯಾರನ್ನೂ ಹೊಗಳೋ ಮನಸ್ಥಿತಿನೇ ಇಲ್ಲ. ನನಗೂ ಎಲ್ಲ ಬರುತ್ತೆ, ನಾನ್ಯಾಕೆ ಇನ್ನೊಬ್ರನ್ನ ಹೊಗಳ್ಬೇಕು? ಯಾವಾಗ್ಲೂ ನಾನೇ ಸರ್ವಶ್ರೇಷ್ಠ, ನನಗೆ ಎಲ್ಲದು ಬರುತ್ತೆ ಅನ್ನೋದು ನಿನ್ನ ಮನಸ್ಸಲ್ಲಿ ಕೂತು ಹೋಗಿದೆ. ಯಾರಾದರೂ ಏನಾದರೂ ಒಂದು talent ನ್ನು ಪ್ರದರ್ಶನ ಮಾಡಿದಾಗ, ಒಳ್ಳೆ ಕೆಲಸ ಮಾಡಿದಾಗ ಮನಸ್ಸಾರೆ ಬಾಯಿ ತುಂಬ ಹೊಗಳೋದು ಕಲ್ತ್ಕೋ. ಕೇಳಲಿಲ್ವಾ, ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಿದರಯ್ಯ ಅಂತ? ಸುಮ್ಮನಿರಕ್ಕ, ಯಾರಾದ್ರೂ ಯಾವುದೇ ಕೆಲಸ ಮಾಡಲಿ, ಆ ಕೆಲಸ ಮಾಡೋಕ್ಕೆ ತುಂಬ ಶ್ರಮ ಹಾಕಿರ್ತಾರೆ. ಆ ಶ್ರಮಕ್ಕೆ ನಾವೊಂದು ಹೊಗಳಿದಾಗ ಅವ್ರಿಗೆ ಖುಷಿ ಆಗುತ್ತೆ. ಆ ಒಂದು ಹೊಗಳಿಕೆಯನ್ನು ನಾವು ವ್ಯಕ್ತಪಡಿಸೋದನ್ನು ಕಲ್ತ್ಕೊಬೇಕು ಅಕ್ಕ. ಸಾಕಮ್ಮ ಸಾಕು, ಚಿಕ್ಕವರಿಂದನೂ ಉಪದೇಶ ಕೇಳೋ ಹಣೆ ಬರ ಆಯಿತು ನಂದು. ಅಕ್ಕ, ಒಳ್ಳೇದನ್ನು ಕಲಿಯೋಕೆ ಚಿಕ್ಕವರು ದೊಡ್ಡವರು ಅಂತ ಇಲ್ಲ, ಯಾರು ಹೇಳಿದ್ರು ತಗೊಳ್ಳೋದನ್ನು ಕಲ್ತ್ಕೊಬೇಕು. ಹಾಗೆಲ್ಲ ಇನ್ನೊಬ್ರು ಹೊಗಳ್ಬಿಟ್ರೆ ನಾವು ಕಡಿಮೆ ಆಗ್ಬಿಡ್ತೀವಿ. ಯಾಕಕ್ಕ ಹಾಗನ್ಕೊಳ್ತೀಯ? ನೀನು ಬೇರೆಯವರನ್ನ ಹೊಗಳಿದ್ರೆ ನಿನ್ನ ವ್ಯಕ್ತಿತ್ವ ಇನ್ನೂ ಮೇಲಕ್ಕೆ ಹೋಗುತ್ತೆ. ನಂಗೆ ಹೇಳಬೇಕು ಅಂತ ಅನಿಸ್ತು, ಹೇಳಿದ್ದೀನಿ ಅಷ್ಟೆ. ನನ್ನ ಮಾತಿಂದ ನಿಂಗೇನಾದರೂ ಬೇಸರ ಆಗಿದ್ದಿದ್ರೆ ಸಾರಿ ಅಕ್ಕ. ನಂಗ್ಯಾಕೆ ಬೇಸರ? ಸರಿ, ಮುಗಿಸೋಣ ಈ ವಾದ ವಿವಾದನ. ಕಾಫಿ ಮಾಡ್ಕೊಂಬರ್ತೀನಿ, ಕಾಫಿ ಕುಡಿಯೋಣ ಬಾ. ಕಾಫಿ ಚೆನ್ನಾಗಿದೆ. ಏನು ಕಿಂಡಲ್ಲ? ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳುವಂತ ಇಷ್ಟೊತ್ತು ಉಪದೇಶ ಕೊಟ್ಟಿರೋದು ನೀನೇ. ಈಗ ಚೆನ್ನಾಗಿದೆ ಅಂತ ಹೇಳಿದರೆ ಕಿಂಡಲ್ಲ ಅಂತ ಕೇಳ್ತೀಯಲ್ಲ. ವಾವ್, ಹಾಗಾದರೆ ನನ್ನಕ್ಕ ಹೊಗಳೋದನ್ನು ಕಲ್ತೇ ಬಿಟ್ಲು ಅನ್ನು. ಹೌದು, ನೀನು ಹೇಳಿರೋ ಹಾಗೆ ನನಗೆ ಸ್ವಲ್ಪ ಹೊಗಳೋ ಅಭ್ಯಾಸ ಇಲ್ಲವೇ ಇಲ್ಲ ಅಂತನ್ನು. ನಾನು ಹೊಗಳ್ಬಿಟ್ರೆ ನಾನು ಕಡಿಮೆ ಆಗೋಗ್ತೀನಿ ಅನ್ನೋ ಒಂದು ಭಾವನೆ ನನ್ನಲ್ಲಿತ್ತು. ಅದು ತಪ್ಪು ಅಂತ ನನಗೆ ಇವತ್ತು ನೀನು ಹೇಳಿದ ಮೇಲೆ ಅರಿವಾಗಿದೆ. ಇನ್ನು ಮುಂದೆ ಈ ಗುಣನ ಅಭ್ಯಾಸ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಈಗ ನೀನು ಪರ್ಫೆಕ್ಟ್ ಅಕ್ಕ ಅದೇ ನೋಡು.